ಒಂದು ಸಣ್ಣ ಎಳೆ ಮಗುವನ್ನ ಸಾಹುಕಾರನಲ್ಲಿ ಜೀತಕ್ಕೆ ಇಟ್ಟಿರ್ತಾರ. ಆ ಮಗು ಒಂದು ಗೀತೆಯನ್ನು ಹಾಡ್ತಾ ಹಾಡುತ್ತಾ ತನ್ನ ತಾಯಿ ನೆನಪು ತೆಗೆದುಕೊಂಡು ಅಳುತ್ತಾ ಈ ಗೀತೆಯನ್ನು ಹಾಡುತ್ತಾನೆ. ಆ ಹಾಡನ್ನು ತಮ್ಮ ಮುಂದೆ ಪ್ರಸ್ತುತಪಡಿಸ್ತಾ ಇದ್ದೀನಿ, ಕೇಳಿ. ಹಚ್ಚಬೇಡ ಹಚ್ಚಬೇಡ ನನ್ನವ್ವ, ಜೀತಕ್ಕ ಹಚ್ಚಬೇಡ ನನ್ನವ್ವ, ಹಚ್ಚಬ್ಯಾಡ ಹಚ್ಚಬ್ಯಾಡ ನನ್ನವ್ವ, ಜೀತಕ್ಕ ಹಚ್ಚಬ್ಯಾಡ ನನ್ನವ್ವ, ಎಳೆ ಬಾಳ ಸುಳಿ ಕೇಳ ನನ್ನವ್ವ, ಜೀತಕ್ಕ ಹಚ್ಚಬ್ಯಾಡ ನನ್ನವ್ವ, ಹಚ್ಚಬ್ಯಾಡ ಹಚ್ಚಬ್ಯಾಡ ನನ್ನವ್ವ, ಜೀತಕ್ಕ ಹಚ್ಚಬ್ಯಾಡ ನನ್ನವ್ವ. ಬ್ಯಾಸಿಗೆ ಉರಿ ಬಿಸಿಲು ಕೆಂಡದ ಧೂಳವ್ವ, ಬ್ಯಾಸಿಗೆ ಉರಿ ಬಿಸಿಲು ಕೆಂಡದ ಧೂಳವ್ವ, ಹೂಮಕ್ಕಿ ಮುಖ ಕಂದಿ ಅಂಗಾಲ ಸುಡುತ್ತಾವ. ನೀರಿಲ್ಲ ನೆರಳಿಲ್ಲ ಕೇಳಲ್ಲಿ ಯಾರನ್ನ, ಸಂಜಿ ಗತ್ತಲದಾಗ ದಾರಿ ತಪ್ಪಿ ನಾನ. ಸಿಗರಿ ಕಂಟಗ ಹೊಕ್ಕ ಮುಳ್ಳೆಲ್ಲ ತೊರೆದಾವ, ಸಿಗರಿ ಕಂಟ್ಯಾಗ ಹೊಕ್ಕ ಮುಳ್ಳೆಲ್ಲ ತೊರೆದಾವ, ಬಾಳಿಯ ಮೈ ತುಂಬ ರಕ್ತದ ರಂಗೋಲಿ. ಹಚ್ಚಬ್ಯಾಡ ಹಚ್ಚಬ್ಯಾಡ ನನ್ನವ್ವ, ಜೀತಕ್ಕ ಹಚ್ಚಬ್ಯಾಡ ನನ್ನವ್ವ, ಹಚ್ಚಬ್ಯಾಡ ಹಚ್ಚಬ್ಯಾಡ ನನ್ನವ್ವ, ಜೀತಕ್ಕ ಹಚ್ಚಬ್ಯಾಡ ನನ್ನವ್ವ. ಗಬ್ಬದ ಆಕಳು ಅಡವ್ಯಾಗ ಈತು, ಗಬ್ಬದ ಆಕಳು ಅಡವ್ಯಾಗ ಈತು, ಎಳೆಯರು ಎಳೆಯದೆ ಮಣ್ಣಾಗ ಮಲಗಿತು, ಎಳೆಯರು ಎಳೆಯದೆ ಮಣ್ಣಾಗ ಮಲಗಿತು. ಹೊರಲಾಗದೆ ಹೊತ್ತಕೊಂಡು ಮನೆ ತನಕ ತಂದು ಬಿಟ್ಟೆ, ಹೊರಲಾಗದ ಹೊತ್ತಕೊಂಡು ಮನೆ ತನಕ ತಂದು ಬಿಟ್ಟೆ. ಹೊತ್ತಾಯಿತು ಯಾಕೆಂದು ಒದ್ದನು ಮನೆ ಒಡೆಯ. ಹೊಟ್ಯಾಗ ಕೂಳಿಲ್ಲ ರಟ್ಯಾಗ ಕಸುವಿಲ್ಲ, ಹೊಟ್ಯಾಗ ಕೂಳಿಲ್ಲ ರಟ್ಯಾಗ ಕಸುವಿಲ್ಲ, ಹಗಲೆಲ್ಲ ತಿರುತಿರುಗಿ ದನದೀನ ನಾನವ್ವ.
ಈ ಬಾಳ ಸುಳಿಬ್ಯಾಳ, ಈ ಬಾಳು ಸುಳಿಬ್ಯಾಳಿ ಬಿಡಬ್ಯಾಡ ಸಾಯಾಕ, ನಿನ್ನ ಸೆರಗ ನೆರಳಿರುವಾಗ ತಬ್ಬಲಿ ನಾನಾಕ. ಈ ಬಾಳು ಸುಳಿಬಾಳಿ ಬಿಡಬ್ಯಾಡ ಸಾಯಾಕ, ನಿನ್ನ ಸೆರಗ ನೆರಳಿರುವಾಗ ತಬ್ಬಲಿ ನಾನ್ಯಾಕ. ಹಚ್ಚಬಾನಿ ಹಚ್ಚಬಾರವ ಸಾಲಿಗೆ, ಅಕ್ಷರವ ಕಲಿಲಾಕ ಹಚ್ಚಬಾರವ. ಹಚ್ಚಬಾನಿ ಹಚ್ಚಬಾರವ ಸಾಲಿಗೆ, ಅಕ್ಷರ ಕಲಿಲಾಕ ಸಾಲಿಗೆ. ಅಕ್ಷರವ ಕಲಿಬೇಕ, ಲೋಕವ ತಿಳಿಬೇಕ. ಅಕ್ಷರವ ಕಲಿಬೇಕ, ಲೋಕವ ತಿಳಿಬೇಕ. ಹಚ್ಚಬಾರವ ಹಚ್ಚಬಾರವ ಸಾಲಿಗೆ, ಹಚ್ಚಬಾರವ ಹಚ್ಚಬಾರವ ಸಾಲಿಗೆ, ಹಚ್ಚಬಾರವ ಹಚ್ಚಬಾರವ ಸಾಲಿಗೆ, ಹಚ್ಚಬಾರವ ಹಚ್ಚಬಾರ ಸಾಲಿಗೆ.